ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅವಧಿ ಮುಗಿಯುವವರೆಗೂ ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿ, ಯೋಜನಾ ಆಯೋಗದ ಅಧ್ಯಕ್ಷ ಆರ್ವಿಡಿ. ಶಿರಸಿಯಲ್ಲಿ ವೀರಶೈವ ಸಮಾಜದಿಂದ ಅದ್ದೂರಿಯಾಗಿ ನಡೆದ ಗುಗ್ಗುಳೋತ್ಸವ. ಮನೆ ಕಳ್ಳತನ ಮಾಡಿದ ಆರೋಪಿಯನ್ನು ನಗದು ಸಮೇತವಾಗಿ ಬಂಧಿಸಿರುವ ಯಲ್ಲಾಪುರ ಪೊಲೀಸರು. ಅರಣ್ಯ ಕಾಯಿದೆ ಅಧ್ಯಯನದ ವೈಫಲ್ಯತೆ ಅರಣ್ಯ ಹಕ್ಕು ವಿಫಲತೆಗೆ ಮುಖ್ಯ ಕಾರಣ, ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯಕ್. ಶಿರಸಿ ಜಿಲ್ಲೆ ಹೋರಾಟ ಸಮಿತಿಯಿಂದ ಮಹತ್ವದ ಸಭೆ, ಸಾರ್ವಜನಿಕರಿಂದ ಹೋರಾಟ ಗಟ್ಟಿಗೊಳಿಸುವ ನಿರ್ಣಯ. ಕಾಲೇಜು ಮಕ್ಕಳಿಗೆ ಬಸ್ ಹಾಗೂ ಉಟೋಪಚಾರದ ವ್ಯವಸ್ಥೆಮಾಡಿಸಿ ಬೆಳಗಾವಿ ಅದಿವೇಶನ ತೋರಿಸಿದ ಶಾಸಕ ಭೀಮಣ್ಣ ನಾಯ್ಕ. ಪ್ರತಿಭಾ ಕಾರಂಜಿಯಲ್ಲಿ ಕುಮಾರಿ ಆರಾಧ್ಯ ನಾಯ್ಕ್ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ. ಸಂಘಟನೆಯ ಮೂಲಕ ಕಲಿಕೆಯಲ್ಲಿ ಹೊಸತನ ತರಬೇಕಿದೆ, ಪ್ರಾಂಶುಪಾಲ ನರೇಂದ್ರ ನಾಯಕ್. ಕಿವುಡ ಮಕ್ಕಳ ವಸತಿ ಶಾಲೆಗೆ ಹಣ್ಣು ಸಿಹಿ ವಿತರಿಸಿ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಆಚರಣೆ ಮಾಡಿದ ಜೆಡಿಎಸ್ ಕಾರ್ಯಕರ್ತರು. ಆಟೋಮೊಬೈಲ್ ಕ್ರಿಕೆಟ್ ಕಪ್ ಗೆದ್ದ ಆರ್ಎನ್ಎಸ್ ರೋಕರ್ಸ್ ತಂಡ. ಮತ್ತು ಯಶಸ್ವಿಗೊಂಡ ಪದ್ಮಾವತಿ ಸಭಾಭವನದಲ್ಲಿ ಮಕ್ಕಳಿಂದ ನಡೆದ ಕರಾಟೆ ಪ್ರದರ್ಶನ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಅಪವಾದ ಮಾಡುವಂತಹ ಯಾವುದೇ ಅವಕಾಶ ಮಾಡಿಕೊಟ್ಟಿಲ್ಲ. ಆದ್ದರಿಂದ ಬಿಜೆಪಿಯವರಿಗೆ ಸದನ ಹಾಳು ಮಾಡುವ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ಡಿಕೆಶಿ ಅವರು ಕೂಡ ಆ ಸ್ಥಾನ ಕೇಳುವುದರಲ್ಲಿ ತಪ್ಪಿಲ್ಲ. ಮುಂದೆ ಅವರಿಗೂ ಕೂಡ ಅವಕಾಶಗಳಿವೆ ಎಂದು ಮಾಜಿ ಸಚಿವ ಹಾಗೂ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಶಿರಸಿಯಲ್ಲಿ ತಿಳಿಸಿದ್ದಾರೆ.
ಚರ್ಚೆ ಮಾಡ್ಲಿಕ್ಕೆ ವಿಷಯ ಇಲ್ಲ, ಅವ್ರು ಏನು ಮಾಡ್ಬೇಕು ಪಾಪ ಅವರು. ದಿನ ಎದ್ದು ಗಲಾಟೆ ಮಾಡಿ, ಬಾಯ್ಕಾಟ್ ಮಾಡಿ, ಹೊರಗೆ ಹೋಗೋದು, ಸಭಾತ್ಯಾಗ ಮಾಡೋದು, ಅದು ಮಾಡ್ಬೇಕಲ್ಲ ಪಾಪ ಅವ್ರು. ಇಲ್ಲಾಂದ್ರೆ ಮತ್ತೆ ಇದ್ರೆ ಏನು ಮಾತಾಡಕ್ಕೆ ಪಾಪ ಬಂಡವಾಳ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಮೇಲೆ ಅಪವಾದನೆ ಮಾಡಿಕೊಳ್ಳಿಕ್ಕೆ ಯಾವ ಅವಕಾಶ ವಿರೋಧ ಪಕ್ಷಗಳು ಕೊಟ್ಟಿಲ್ಲ. ಅಷ್ಟು ಸಮರ್ಥವಾಗಿ, ಚೆನ್ನಾಗಿ, ಪಾರದರ್ಶಕವಾಗಿ, ಸರಳ, ಸರ್ವಾಂಗೀಣ ಅಭಿವೃದ್ಧಿ ದಿಕ್ಕಿನಲ್ಲಿ ವಿಚಾರ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ತಾನು ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರ ಅಭಿಲಾಷೆ ಇದ್ರೆ, ಅಂಬಿಷನ್ ಇದ್ರೆ ಏನೂ ತಪ್ಪಿಲ್ಲ, ಏನ್ ತಪ್ಪದೆ. ಆದ್ರೆ ಸಮಯ ಬಂದಾಗ ಅವಕಾಶ ಬರ್ತವೆ. ಅವರೇನು ನಾನು ನಾಳೆ ಆಗ್ಬೇಕು, ನಾಡ್ದು ಆಗ್ಬೇಕಂತ ಅವ್ರೇನು ಯಾವಾಗ ಹೇಳಿಲ್ಲ. ಹೇಳಿದಾರೆ, ಹೇಳಿಲ್ಲ ಅವರು. ಹಾಗೆ ಅನಾವಶ್ಯಕವಾಗಿ ಇದು ಗೊಂದಲ ಬೇಡ. ಸರ್ಕಾರ ಬಹಳ ಸಮರ್ಥವಾಗಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಡಿ.ಕೆ. ಶಿವಕುಮಾರ್ನ ಸಂಪೂರ್ಣ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ನಡೀತಾ ಇದೆ. ಹಾಗಾಗಿ ಅವ್ರಿಗೇನು 2 ತಿಂಗಳಿಗೆ, 2 ವರ್ಷಕ್ಕಂತ ಏನೇನು ಆಯ್ಕೆ ಮಾಡಿಲ್ಲ ನಾವು. ಶಾಸಕಾಂಗ ಪಕ್ಷ ಸರ್ವಾನುಮತದಿಂದ ಸಿದ್ದರಾಮಯ್ಯ ಅವ್ರಿಗೆ ಮುಖ್ಯಮಂತ್ರಿಯಾಗಿ ನಾವು ಏನ್ ಮಾಡಿದ್ದೇವೆ, ಆಯ್ಕೆ ಮಾಡಿದ್ದೇವೆ. ನಿನ್ನೆನೂ ಹರ್ಷಿದ್ರು ಶಿರಸಿಯಲ್ಲಿ ಜಾಯ್ನ್ ಆದಾಗ ಬಿಜೆಪಿ ಜೆಂಡಾ ಕೈ ತಗೊಂಡ್ರ ಹಾರಿಸಿದರು. ಅದ ಪ್ರಕಾರ ಹಾರಿಸ್ತಾರೆ, ಏನ್ ತಪ್ಪದೆ? ಚುನಾವಣೆ ಹಾರಿಸ್ತಾರೆ ಅವರು, ಗೆಲ್ತೇವೆ ಅಂತ ಹೇಳಿಲ್ಲ, ಜೆಂಡಾ ಹಾರಿಸ್ತೇವೆ ಅಂತ. ಚುನಾವಣೆಯಲ್ಲಿ
ಅಲ್ಲ ಸರ್, ನಿಮ್ಮ ಕಾಂಪಿಟೇಷನ್ ಅಂತಾರೆ ಸರ್ ಅವ್ರು. ದೇಶಪಾಂಡೆ ಅವ್ರಿಗೆ ನಾವು ಕಾಂಪಿಟೇಷನ್ ಕೊಡ್ತೇವೆ ಹೇಳ್ತಾರೆ ಸರ್.
ಅವರು ವಿಶ್ವೇಶ್ವರ್ ಎಲ್ಲ ಮುಖಂಡರ ನನ್ನ ಜೊತೆ ಕಾಂಪಿಟೇಷನ್ ಮಾಡಬೇಕು. ನನಗೆ ಎಷ್ಟು ಶಕ್ತಿ ಅದೇ ಅಂತ ತಗೊಂಡು ವಿಚಾರ ಮಾಡ್ತಾರೆ. ಆ ಶಕ್ತಿಶಾಲಿ ಅದೇ ಅಂತ ಒಪ್ಕೊಂಡಾರ ಅವರು. ನೋಡಿ, ನಾನೀಗ ರಾಜಕೀಯ ಬಂದು ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 1900 ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಯ್ತು.
ಸಿರಸಿಯ ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಹಾಗೂ ವೀರಶೈವ ಸಮಾಜ ಬಾಂಧವರು ಹಮ್ಮಿಕೊಂಡಿದ್ದ ಶ್ರೀ ವೀರಭದ್ರೇಶ್ವರ ಗುಗ್ಗಳೋತ್ಸವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಹಾಲು ಉಕ್ಕಿಸುವುದರೊಂದಿಗೆ ಸಂಪನ್ನಗೊಂಡಿತು. ಗೌರವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಬಣ್ಣದ ಮಠದಲ್ಲಿ ಚಾಲನೆ ಪಡೆದುಕೊಂಡಿದ್ದ ಗುಗ್ಗಳೋತ್ಸವ ಮೆರವಣಿಗೆಯು ಪುರವಂತರ ಒಡಪಿನೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ನಡು ಮಧ್ಯಾಹ್ನ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ತಲುಪಿದ ಬಳಿಕ ಅಲ್ಲಿ ಹೋಮದಲ್ಲಿ ಹಾಲು ಉಕ್ಕಿಸಿ ಹೋಮದ ಬೆಂಕಿಯಿಂದ ವೀರಭದ್ರೇಶ್ವರರ ದೇವರಿಗೆ ದೀಪ ಹಚ್ಚಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ನಂತರ ಸಾರ್ವಜನಿಕ ಅನ್ನಪ್ರಸಾದ ವಿತರಿಸಲಾಯಿತು.
ಕನ್ನಡವಿರಬೇಕು ನಡನುಡಿಯಲ್ಲಿ, ಕನ್ನಡವಿರಬೇಕು ಭವಸಾಗರದಲ್ಲಿ.
ಬರುವಂತ ವೀರಭದ್ರೇಶ್ವರ ವಿಜಯವನ್ನು ಸಾಧಿಸಿದಂತ ಪ್ರಪಂಚದ ಜಾತನಾಗಿ ಬ್ರಹ್ಮಮಾನಸ ತರುಣ ನಾರದ ಬ್ರಹ್ಮಮಾನಸ ತರುಣಿಯಾಗಿರುವ ಮಾಲಿನಿ ಎಂಬಂತ ಎರಡು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಯಥಾ ಪ್ರಕಾರ ಸತ್ಯಲೋಕದಲ್ಲಿ ಕಾಲವನ್ನು ಕಳೆಯುತ್ತಿರುವ ಸಮಯ.
ಮನೆ ಕಳ್ಳತನ ಮಾಡಿ 50,000 ನಗದು ಕದ್ದಿದ್ದ ಆರೋಪಿ ಅಂಕೋಲ ತಾಲೂಕಿನ ಬಾಳೆಗದ್ದೆಯ ಭಾಸ್ಕರ್ ನಾರಾಯಣ್ ಸಿದ್ದಿ ಬಂಧಿಸಿ ಕದ್ದ ಹಣ ವಶಕ್ಕೆ ಪಡೆಯುವಲ್ಲಿ ಯಲ್ಲಾಪುರ ಪೊಲೀಸರು ಸಫಲರಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಮೇಶ್ ಹಾನಪುರ್, ಪಿಎಸ್ಐ ಶೇಡ್ಜಿ ಚವ್ಹಾಣ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಅರಣ್ಯ ಕಾಯಿದೆ ಬಗ್ಗೆ ಅಧ್ಯಯನ ವೈಫಲ್ಯತೆಯೇ ಅರಣ್ಯ ಹಕ್ಕು ಕಾಯ್ದೆ ವಿಫಲತೆಗೆ ಮುಖ್ಯ ಕಾರಣವಾಗಿದೆ ಎಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್ ಹೊನ್ನಾವರದಲ್ಲಿ ನಡೆದ ಅರಣ್ಯವಾಸಿಗಳ ಸಭೆಯಲ್ಲಿ ಹೇಳಿದರು.
ಅರಣ್ಯ ಕಾಯ್ದೆ ಬಗ್ಗೆ ಅರಣ್ಯ ಇಲಾಖೆಯವರಲ್ಲಿ ಪೂರ್ಣ ಪ್ರಮಾಣದ ಜ್ಞಾನವಿಲ್ಲ. ಅರಣ್ಯ ಇಲಾಖೆಯವರು ಅರಣ್ಯ ಕಾಯ್ದೆಯನ್ನು ಅಧ್ಯಯನ ಅತಿ ಅವಶ್ಯ. ಈ ರೀತಿ ಅಧ್ಯಯನದ ಕೊರತೆಯಿಂದಲೇ ಸಾಕಷ್ಟು ಗೊಂದಲಗಳಾಗ್ತಾ ಇದೆ. ಅರಣ್ಯ ಹಕ್ಕು ಕಾಯ್ದೆ ಏನಾದರೂ ವೈಫಲ್ಯವಾಗಿದೆ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ನ್ಯೂನತೆಗಳಾಗಿ ಅರ್ಜಿಗಳು ತಿರಸ್ಕಾರ ಆಗಿದೆ ಅಂದರೆ ಈ ವೈಫಲ್ಯ ಕಾನೂನು ಅಧ್ಯಯನವೇ ಕಾರಣ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ, ಮತ್ತೇನೂ ಅಲ್ಲ.
ಇದೇ ಕಾರಣ. ಏನು ಹುಡುಗಾಟ ಏನ್ರಿ? ಇವತ್ತು ಅರಣ್ಯವಾಸಿಗಳಿಗೆ ಈ ಅರಣ್ಯ ಭೂಮಿಯ ಅಸ್ತಿತ್ವ ಇಲ್ಲಾಗ್ಬಿಟ್ರೆ ಈ ಭೂಮಿಯಲ್ಲಿ ನಿಮಗೆ ಭೂಮಿ ಹಕ್ಕನ್ನು ಸಿಗದೇ ಇದ್ರೆ ಏನು ಅವಸ್ಥೆ ಆಗ್ಬೋದು? ಅರಣ್ಯವಾಸಿಗಳಿಗೆ ಅರಣ್ಯ ಭೂಮಿ ಹಕ್ಕು ಅನಿವಾರ್ಯ. ಜಿಲ್ಲೆಯಲ್ಲಿ 85,000 ಕುಟುಂಬಗಳು ಈ ಅರಣ್ಯ ಭೂಮಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಸಮಗ್ರವಾಗಿ ಕಾನೂನು ಅಧ್ಯಯನ ಮಾಡಬೇಕು. ಅರಣ್ಯವಾಸಿಗಳ ಪರವಾಗಿ ಅರಣ್ಯ ಇಲಾಖೆ ಜವಾಬ್ದಾರಿ ಬಹಳಷ್ಟಿದೆ. ಕಾನೂನಿನ ತೊಡಕಿನಿಂದ ಇವತ್ತು ಅರಣ್ಯವಾಸಿಗಳ ಮೇಲೆ ದರ್ಪವನ್ನ ತೋರಿಸ್ತಾ ಇದ್ದಾರೆ, ದರ್ಪವನ್ನು ತೋರಿಸ್ತಾ ಇದ್ದಾರೆ. ಹೌದಲ್ಲ ಹೇಳ್ರಿ? ದರ್ಪವನ್ನು ತೋರಿಸ್ತಾ ಇದ್ದಾರೆ. ಇದು ಅಸಾಧ್ಯ. ಯಾವ ಸರ್ಕಾರವೂ ಈ ತಪ್ಪು ನಡವಳಿಕೆಯನ್ನ ಏನ್ ಮಾಡೋದಿಲ್ಲ, ಸಹಿಸುವುದಿಲ್ಲ.
ಶಿರಸಿ ಪ್ರತ್ಯೇಕ ಜಿಲ್ಲೆ ಹೋರಾಟಕ್ಕೆ ಸಂಬಂಧಿಸಿದಂತೆ ಗಣೇಶ ಮಂಟಪದಲ್ಲಿ ಶಿರಸಿ ಪ್ರತ್ಯೇಕ ಜಿಲ್ಲೆ ಹೋರಾಟ ಸಮಿತಿಯ ಅಧ್ಯಕ್ಷ ಉಪೇಂದ್ರ ಪೈ ಅಧ್ಯಕ್ಷತೆಯಲ್ಲಿ ಮಹತ್ವದ ಸಭೆ ನಡೆಸಲಾಯಿತು. ಸಭೆಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಸೇರಿದಂತೆ ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು.
ನಾವು ಇದರ ಬಗ್ಗೆ ಮನವರಿಕೆ ಮಾಡಿ ಜಿಲ್ಲೆಯ ಕೊನೆಯ ಹಂತದಲ್ಲಿ ಏನು SR ನಮ್ಮ ಇವರ ಬಸವರಾಜ ಬೊಮ್ಮಾಯಿ ಅವರು ಬಂದು ಶಿರ್ಸಿಗೆ ಬಂದಾಗ ಕಾರ್ಯಕ್ರಮದಲ್ಲಿ ನಾವು ಘೋಷಣೆ ಮಾಡಲಿಕ್ಕೆ ಏನು ಇನ್ನೇನು ಘೋಷಣೆ ಮಾಡ್ತಾರೆ ಅಂತೇಳಿ ನಾವು ಕಾಯ್ತಾ ಕೂತಿದ್ವಿ. ಇದರ ಬಗ್ಗೆ ಸಾಧಕ ಬಾಧಕಗಳು, ಚರ್ಚೆಗಳು, ಸರ್ಕಾರಿ ಕಚೇರಿ ಪ್ರತಿಯೊಂದು ತಿಂಗಳಿಗೆ 6.
ಆಕಸ್ಮಿಕವಾಗಿ ಸಿಕ್ಕ ಶಾಲಾ ವಿದ್ಯಾರ್ಥಿಗಳ ಗುಂಪಿಗೆ ಊಟೋಪಚಾರ ಮಾಡಿಸಿದ್ದು ಶಾಸಕ ಭೀಮಣ್ಣ ನಾಯ್ಕರ ಈ ವರ್ಷದ ಹುಟ್ಟುಹಬ್ಬದ ವಿಶೇಷವಾಗಿತ್ತು. ಇದು ನಡೆದಿದ್ದು ಮಾರಿಗುಡಿ ದೇವಾಲಯದಲ್ಲಿ ರಾತ್ರಿ ಸಂದರ್ಭದಲ್ಲಿ. ಆಗ ಸಾಗರ ತಾಲೂಕಿನ ಅನಂತಪುರದ ಕೆಪಿಎಸ್ ಶಾಲೆಯ ಮಕ್ಕಳು ಪ್ರವಾಸಕ್ಕೆಂದು ಮಾರಿಗುಡಿಗೆ ಬಂದಾಗ ನಡೆದ ಘಟನೆ. ಮಕ್ಕಳನ್ನು ವಿಚಾರಿಸಿದ ಶಾಸಕರು ಮಕ್ಕಳಿಗೆ ಊಟದ ಅನಿವಾರ್ಯತೆ ಕಂಡು ಕೂಡಲೇ ಆ 105 ಮಕ್ಕಳಿಗೆ ಹಾಗೂ 15ಕ್ಕೂ ಹೆಚ್ಚಿನ ಸ್ಟಾಫ್ಗಳಿಗೆ ಸಾಮ್ರಾಟ್ ಹೋಟೆಲ್ನಲ್ಲಿ ತಮ್ಮ ಕೈಯಿಂದ ಊಟದ ವ್ಯವಸ್ಥೆ ಮಾಡಿ ಹಸಿದ ಮಕ್ಕಳಿಗಾಗಿ ಮಾನವೀಯತೆ ಮೆರೆದರು.
ಇವತ್ತು ನಾವು KPS Anantapur Sagara taluk Shivamogga ಜಿಲ್ಲೆಯಿಂದ 2024-25ನೇ ಸಾಲಿನ ಶೈಕ್ಷಣಿಕ ಪ್ರವಾಸಕ್ಕಾಗಿ ಬನವಾಸಿ, ಶಿರಸಿ, ಸೋಂದಾ ಹಾಗೂ ಸಹಸ್ರಲಿಂಗ ಯಾಣಕ್ಕೆಲ್ಲ ಬಂದಿದ್ವಿ. ಆನ್ the way ಬರುವಾಗ ಶಿರಸಿ ಮಾರಿಕಾಂಬ ಟೆಂಪಲ್ ಅಲ್ಲಿ ಮಾನ್ಯ ಶಾಸಕರು ಶ್ರೀ ಸಿದ್ದಾಪುರ ಶಿರಸಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯಕ್ರವರು ನಮ್ಮನ್ನು ಭೇಟಿಯಾದ್ರು. ನಮ್ಮ ಮಕ್ಕಳನ್ನೆಲ್ಲ ನೋಡಿ ಮಾತಾಡಿದ್ರು, ನಮ್ಮ ಜೊತೆ ಮಾತಾಡಿದ್ರು. ಇವತ್ತು ಅವ್ರು ಹುಟ್ಟಿದ ಹಬ್ಬದ ನಿಮಿತ್ತ ಅವರು ನಮ್ಮೆಲ್ಲರಿಗೂ ಮಕ್ಕಳಿಗೆ ರಾತ್ರಿ ಊಟದ ವ್ಯವಸ್ಥೆಯನ್ನ ಸಾಮ್ರಾಟ್ ಹೋಟೆಲ್ ಅಲ್ಲಿ ಮಾಡ್ಸಿರ್ತಾರೆ. ಹಾಗಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಊಟದ ವ್ಯವಸ್ಥೆ ಮಾಡಿಸ್ಕೊಟ್ಟಿರೋದಕ್ಕಾಗಿ ಸಮಸ್ತ KPS ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀವಿ.
ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನಕ್ಕಾಗಿ ಉಪನ್ಯಾಸಕಿ ಶ್ರೀಮತಿ ರತ್ನಮ್ಮ ಡಿಸಿ ನೇತೃತ್ವದಲ್ಲಿ ತೆರಳಿದ ಮಾರಿಕಾಂಬಾ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕರು ಬಸ್ಸು, ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದರಲ್ಲದೆ ದಿನದ ಅಧಿವೇಶನವನ್ನು ವೀಕ್ಷಿಸಲು ಅನುಕೂಲ ಕಲ್ಪಿಸಿದ್ದಾರೆ. ಇವರಿಗೆ ಕಾಲೇಜಿನ ವತಿಯಿಂದ ಕೃತಜ್ಞತೆ ತಿಳಿಸಲಾಗಿದೆ. ದಿನಾಂಕ 14ರಂದು ಯಲ್ಲಾಪುರದಲ್ಲಿ ನಡೆದ ಸಿರ್ಸಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯ ಹಿರಿಯರ ವಿಭಾಗದ ಕತೆ ಹೇಳುವ ಸ್ಪರ್ಧೆಯಲ್ಲಿ ಕುಮಾರಿ ಆರಾಧ್ಯ ಅರುಣ್ ನಾಯ್ಕ್ ದ್ವಿತೀಯ ಸ್ಥಾನ ಗಳಿಸಿರುತ್ತಾಳೆ. ಪ್ರತಿಭಾವಂತ ವಿದ್ಯಾರ್ಥಿನಿಯಾದ ಇವಳು ಕಳೆದ ವರ್ಷ ಕೂಡ ಕಿರಿಯರ ವಿಭಾಗದಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಳು. ವಿದ್ಯಾರ್ಥಿನಿಯ ಈ ಸಾಧನೆಗೆ ಶಾಲೆಯ SDMC ಹಾಗೂ ಶಿಕ್ಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಅನೇಕ ಸಾಂಸ್ಕೃತಿಕ ವೇದಿಕೆಯ ಸಂಘಟನೆಯ ಅಡಿಯಲ್ಲಿ ಶ್ರೀ ವೆಂಕಟರಾವ್ ನೀಲೇಕಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಕುರಿತು ಮಾಹಿತಿ ನೀಡುವ ಹಾಗೂ ಸ್ಪರ್ಧೆಗೆ ಉತ್ತೇಜಿಸುವ ಉದ್ದೇಶದಿಂದ ರಸಪ್ರಶ್ನೆ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರಾಚಾರ್ಯ ನರೇಂದ್ರ ನಾಯಕ್ ಉದ್ಘಾಟಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ಈ ರೀತಿಯ ವಿನೂತನ ಕಾರ್ಯಕ್ರಮದ ಸಂಘಟನೆಯ ಮೂಲಕ ಕಲಿಕೆಯಲ್ಲಿ ಹೊಸತನ ತರಬೇಕಿದೆ. ಈ ಹಿನ್ನೆಲೆಯಲ್ಲಿ ಅನೇಕ ಸಾಂಸ್ಕೃತಿಕ ವೇದಿಕೆಯ ಕೆಲಸ ಶ್ಲಾಘನೀಯ ಎಂದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಸಿರ್ಸಿಯ ಸತ್ಯಂ ಅಕಾಡೆಮಿಯ ಮುಖ್ಯಸ್ಥರಾದ ಡಾಕ್ಟರ್ ಸತೀಶ್ ನಾಯ್ಕ್ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಸರ್ಕಾರಿ ಹುದ್ದೆ ಪಡೆಯಲು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಲವು ತೋರಬೇಕು ಎಂದರು. ಅನೇಕ ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರಾದ ಉಪನ್ಯಾಸಕ ಉಮೇಶ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು.
ಇದೇನು ಹೊಸತಲ್ಲ, ಎಲ್ಲ ಕಡೆನೂ ಮಾಡ್ತಾರೆ. ಆದರೆ ನಮ್ಮ ಇಂಟೆನ್ಷನ್ ಏನು ಅಂತಂದ್ರೆ, ಈ ರಸಪ್ರಶ್ನೆ ಸ್ಪರ್ಧೆಯ ಮೂಲಕ ನಾವು ಓದ್ತಿರೋದು ಸರ್ಟಿಫಿಕೇಟಿಗಾಗಿ ಅಲ್ಲ ಅನ್ನೋದು. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರಂತೆ, ನಿನ್ನೆ ನನಗೆ ಗೊತ್ತಾಯಿತು. ಏನು ವರದಿ ಅಂತಂದ್ರೆ, ಭಾರತದ 10 ಅತ್ಯಂತ ಶ್ರೇಷ್ಠ ಎಜುಕೇಶನ್ ಸಿಸ್ಟಮ್ ಇರುವ ಮತ್ತು ಒಳ್ಳೆ exam pattern, question paper pattern ಇರುವಂತ 10 ಪ್ರಮುಖ ರಾಜ್ಯಗಳಲ್ಲಿ ನಮ್ದು ಕರ್ನಾಟಕ ರಾಜ್ಯ ಇಲ್ಲ ಅಂತ. Question paper pattern, exam pattern, teaching style ಪ್ರಮುಖ 10 ರಾಜ್ಯಗಳಲ್ಲಿ ನಮ್ದಿಲ್ಲ ಅಂತ, ನಮ್ದು 18ನೇ ಸ್ಥಾನ ಅಂತ ಇಡೀ ರಾಷ್ಟ್ರದಲ್ಲಿ. ಅಷ್ಟರ ಮಟ್ಟಿಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ನಮ್ಮ ಎಕ್ಸಾಮ್ ಪ್ಯಾಟರ್ನು ಮತ್ತು ನಮ್ಮ ಟೀಚಿಂಗ್ ಪ್ಯಾಟರ್ನು ಎಲ್ಲ ಪ್ಯಾಟರ್ನ್ ಹೇಗಿದೆ ಅಂತಂದ್ರೆ, ಸರ್ಟಿಫಿಕೇಟ್ ಕೊಡೋ ಪ್ಯಾಟರ್ನ್ ಅದು ಅಂತ. ಒಂದು ಸರ್ಟಿಫಿಕೇಟ್ ಕೊಡೋದು, ಇವನು ಗಂಡು ಇವನು ಹೆಣ್ಣು ಅಂತ ಸರ್ಟಿಫಿಕೇಟ್ ಕೊಟ್ಟಂಗೆ, ಅದು ಕೊಡಬೇಕಾಗಿಲ್ಲ. ಆ ತರ ಒಂದು ಬಾಲಿಶವಾದಂತ ಸರ್ಟಿಫಿಕೇಟ್ ಕೊಡುವಂತ ಒಂದು ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅನ್ನೋ ಕಾರಣಕ್ಕಾಗಿ
ಅಂತ ಹೇಳಿದ್ರು. ನಮ್ಮ ಒಟ್ಟಿಗೆ ಇರ್ತಾರೆ ಅಂತ ಹೇಳಲಿಲ್ಲ, ಅವ್ರು ಒಟ್ಟಿಗೆ ಇರ್ತಾರೆ. ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಸತೀಶ್ ನಾಯ್ಕ ಅವರೇ, ಅನೇಕ ಸಂಸ್ಥೆಯ ಸಂಚಾಲಕರಾದಂಥ ಉಮೇಶ್ ನಾಯ್ಕ ಅವರೇ, ಹಿರಿಯ ಉಪನ್ಯಾಸಕರಾದಂಥ ವಸಂತ ನಾಯ್ಕ ಅವರೇ, ಹಾಗೂ ನನ್ನೆಲ್ಲ ಅಧ್ಯಾಪಕ ಮಿತ್ರರೇ, ಭಾರತಿ ಮೇಡಮ್ ಅವರೇ, ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಅನೇಕ ಅನ್ನುವಂಥ ಹೆಸರನ್ನು ಇಟ್ಟುಕೊಂಡಿರುವ ಈ ಸಂಸ್ಥೆ ಅನೇಕತೆಯಲ್ಲಿ ಏಕತೆಯನ್ನು ಸಾಧಿಸುವ ಒಂದು ಸಂಸ್ಥೆ. ನಿಮಗೆ ನೀಡುವಂಥ ಯಾವುದೇ ಕಾಂಪಿಟಿಷನ್ಗಳಲ್ಲಾದರೂ ಬಹುಶಃ ವಿದ್ಯಾರ್ಥಿಗಳು ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಿ.
ಬನವಾಸಿ ರಸ್ತೆಯಲ್ಲಿರುವ ಮಹಾದೇವ್ ಭಟ್ ಕೂರ್ಸೆ ಕಿವುಡ ಮತ್ತು ಮೂಕ ಮಕ್ಕಳ ವಸತಿ ಶಾಲೆಯ ಮಕ್ಕಳಿಗೆ ಸಿಹಿ ಮತ್ತು ಹಣ್ಣು ಹಂಪಲು ವಿತರಿಸುವ ಮೂಲಕ ಕೇಂದ್ರ ಸಚಿವ ಹಾಗೂ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಹುಟ್ಟುಹಬ್ಬವನ್ನು ಶಿರಸಿ ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಶೇಖರ್ ಅಣ್ಣಯ್ಯ ಪೂಜಾರಿ ಉಪಸ್ಥಿತರಿದ್ದರು.
ವಿಶೇಷ ಕಾಳಜಿಯನ್ನಿಟ್ಟು ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು ತಂದಿದ್ದಾರೆ. ಅವರ ಹುಟ್ಟುಹಬ್ಬ ಪ್ರಯುಕ್ತ ನಾವು ಇವತ್ತು ನಮ್ಮ ಮಹಾದೇವ ಭಟ್ಟ ಕುರ್ಸೆ ಅವರ ಕಿವುಡ ಮೂಗ ಮಕ್ಕಳ ಶಾಲೆಯಲ್ಲಿ ವಿಶೇಷವಾಗಿ ಆಚರಣೆ ಮಾಡುವ ಅಂಥೇಳಿ ಒಂದೆಲ್ಲರೂ ವಿಚಾರ ಮಾಡಿ ಮಾಡ್ತಾಯಿದ್ದೀವಿ. ಹೆಚ್ಚಿಂದೇನು ವಿಶೇಷ ಇಲ್ಲ ಅಂದರೆ ಅದೇ ಏನಂದರೆ ಕುಮಾರಸ್ವಾಮಿ ಅವರು ಬರ್ತಡೇ ಇದೆ, ಎಲ್ಲರಿಗೂ ಹಣ್ಣು ಮತ್ತು ಸಿಹಿ ವಿತರಣೆ ಮಾಡಿ ನಿಮ್ಮನ್ನೆಲ್ಲ ಆಶೀರ್ವಾದ ಪಕ್ಷದ ಮೇಲೆ, ಕುಮಾರಣ್ಣನ ಮೇಲೆ, ಎಲ್ಲರ ಮೇಲೆ ಇರಲಿ. ಮುಂದಿನ ದಿನದಲ್ಲಿ ಕುಮಾರಣ್ಣ ಏನಾದ್ರು ಮುಖ್ಯಮಂತ್ರಿ ಆದರೆ ಕಿವುಡ ಮೂಗರ ಮಕ್ಕಳ ಶಾಲೆಗೆ ಕುಮಾರಣ್ಣ ಏನಾದ್ರು ಒಳ್ಳೆ ಅನುದಾನಗಳನ್ನು ಕೊಡಲಿ ಅಂಥೇಳಿ ನಾವು ಅವ್ರ ಹತ್ರ ಕೇಳ್ಕೊತೀವಿ ಅವ್ರು ಮುಖ್ಯಮಂತ್ರಿ ಆದರೆ. ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಪ್ರಿನ್ಸಿಪಲ್ ಸಾಹೇಬರಿಗೂ, ಎಲ್ಲರಿಗೂ ವಂದನೆ ಅರ್ಪಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಿರ್ಸಿ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಆಟೋಮೊಬೈಲ್ 2024 ಕ್ರಿಕೆಟ್ ಪಂದ್ಯಾವಳಿಯನ್ನು ಸಿರ್ಸಿ ಆರ್ಎನ್ಎಸ್ ರೋಕರ್ಸ್ ತಂಡ ಗೆಲುವು ಸಾಧಿಸುವ ಮೂಲಕ ಆಕರ್ಷಕ ಟ್ರೋಫಿ ತನ್ನದಾಗಿಸಿಕೊಂಡಿದೆ. ಈ ಪಂದ್ಯಾವಳಿಯ ಅಂತಿಮ ಪಂದ್ಯ ಆರ್ಎನ್ಎಸ್ ರೋಕರ್ಸ್ ಮತ್ತು ಪವನ್ ಬಜಾಜ್ ತಂಡದ ನಡುವೆ ನಡೆದಿತ್ತು. ಈ ಪಂದ್ಯಾವಳಿಯಲ್ಲಿ 7 ತಂಡಗಳು ಪಾಲ್ಗೊಂಡಿದ್ದವು. ಅಂತಿಮವಾಗಿ ಆರ್ಎನ್ಎಸ್ ರೋಕರ್ಸ್ ತಂಡ ಗೆಲುವಿನ ನಗೆ ಬೀರಿದೆ. ಕಾಂಚನ ಹುಂಡೆ ಕಂಪನಿಯ ದೀಪಕ್ ನಾಯ್ಕ್ ಮತ್ತು ಸಂದೀಪ್ ಜೋಗ್ಲೇಕರ್ ಈ ಪಂದ್ಯಾವಳಿ ಸಂಘಟಿಸಿದ್ದರು.
Winner winner chicken dinner.
Sirsi ಗಾಂಧಿನಗರದಲ್ಲಿರುವ ಪದ್ಮಾವತಿ ಸಭಾಭವನದಲ್ಲಿ ಕರಾಟೆ ವಿದ್ಯಾರ್ಥಿಗಳಿಗಾಗಿ ಕರಾಟೆ ಪ್ರದರ್ಶನ ಮತ್ತು ವಿಜೇತ ವಿದ್ಯಾರ್ಥಿಗಳಿಗೆ ಬೆಲ್ಟ್ ವಿತರಿಸುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.